ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸುತ್ತು ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನಾವೇನು ಮಾಡತ್ತಿದ್ದೀವಪ್ಪ ಅಂತಂದ್ರೆ, ನಿನ್ನೆ ಕ್ಲಾಸ್ ಒಳಗೆ ನಾವು ಈ ಬ್ರಿಟಿಷರ ಯಾವ ರೀತಿ ಸುಧಾರಣೆಗಳು ತಂದರು ಅಂದ್ರೆ ಆಳ್ವಿಕೆಯ ಪರಿಣಾಮಗಳು ಯಾವ ರೀತಿ ಆಯಿತು ಅಂತೇಳಿ ನಿನ್ನೆ ಕ್ಲಾಸ್ ಒಳಗೆ ನೋಡಿದ್ದೀವಿ. ಇವತ್ತು ಅದ್ರ ಮುಂದುವರೆದ ಭಾಗ ಬ್ರಿಟಿಷರು ಜಾರಿಗೊಳಿಸಿರ್ತಕ್ಕಂತಹ ಭೂ ಕಂದಾಯದ ನೀತಿಗಳು, ಯಾವ್ಯಾವ ಭೂ ಕಂದಾಯ ನೀತಿಗಳು ಅದಾವು ಅಂಥೇಳಿ ಇವತ್ತಿನ ಕ್ಲಾಸ್ ಒಳಗೆ ನೋಡೋಣ. ಇದಕ್ಕಿಂತ ಪೂರ್ವದಲ್ಲಿ ನಿಮ್ಗೊಂದು ಕಿವಿ ಮಾತನ್ನ ಹೇಳಬೇಕು. ಈ ತರಗತಿಗಳು ಯಾವ್ದಕ್ಕೆ ಹೆಲ್ಪ್ ಆಗ್ತಾವಪ್ಪ ಅಂತಂದ್ರೆ, ಕೆಸೆಟ್ ಪರೀಕ್ಷೆ ಆಗಲಿ, ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಬರ್ತದ, ಆಮೇಲೆ HSTR, ಆಮೇಲೆ GPSTR, ಆಮೇಲೆ TET. ಇದಷ್ಟೇ ಅಲ್ಲದೆ ಏನಪ್ಪಾ ಅಂತಂದ್ರೆ ನಮ್ಮ SSLC ಮಕ್ಕಳು ಯಾವ ರೀತಿ ಲಾಂಗ್ ಆನ್ಸರನ್ನು ಬಿಲ್ಡ್ ಮಾಡ್ತಾ ಹೋಗಬೇಕು ಅನ್ನೋದನ್ನು ಇದರಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ನೀವು ಈ ಚಾನೆಲ್ಗೆ, ಸುತ್ತು ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾವು ಜಾಸ್ತಿ ಟೈಮನ್ನು ತಗೊಳ್ಳೋದು ಬೇಡ, ತಗೊಳ್ದೆ ನೇರವಾಗಿ ನಾವು ಎಲ್ಲಿಗೆ ಹೋಗೋಣಪ್ಪ ಅಂತಂದ್ರೆ ಕ್ಲಾಸಿಗೆ ಹೋಗೋಣ. ಇಲ್ಲಿ ನಿಮ್ಗೆ ಇನ್ನೊಂದು ಮಾತನ್ನ ಹೇಳಬೇಕು. ಈ ಬ್ರಿಟಿಷರು ಭೂ ಕಂದಾಯ ನೀತಿಗಳನ್ನ ಜಾರಿಗೊಳಿಸ್ತಾರು. ಯಾವ್ಯಾವಪ್ಪ ಅಂತಂದ್ರೆ ಒಂದು ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೊಳಿಸ್ತಾರು. ಅದ್ರ ಜೊತೆಗೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ರೈತವಾರಿ ಪದ್ಧತಿಯನ್ನ ಜಾರಿಗೊಳಿಸ್ತಾರು. ಆಮೇಲೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಮಹಲ್ವಾರಿ ಪದ್ಧತಿಯನ್ನ ಜಾರಿಗೊಳಿಸ್ತಾರು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಇವು ಮೂರನ್ನ ಜಾರಿಗೊಳಿಸ್ತಾರು. ಯಾಕೆ ಜಾರಿಗೊಳಿಸ್ತಾರು ಅನ್ನೋದ ಬಹಳ ನಾವು ತಿಳ್ಕೊಬೇಕಾದದ್ದ. ಅಂದ್ರ ನಮಗ ಮೊದಲಿಗೆ ಹಿನ್ನೆಲೆ ಗೊತ್ತಿರ್ಬೇಕು. ಇದನ್ನ ಯಾಕೆ ಜಾರಿಗೊಳಿಸ್ತಾರಪ್ಪ ಅಂತಂದ್ರ, ಇದು ಕಂದಾಯ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಸಾಮ್ರಾಜ್ಯ ಇರ್ಲಿ, ಯಾವುದೇ ಒಂದು ಮನೆತನ ಇರ್ಲಿ, ಎಲ್ಲೇ ಇರ್ಲಿ, ಅದ ಬರ್ತಕ್ಕಂಥ ಇನ್ಕಮ್ ಅನ್ನೋದು ಏನಪ್ಪಾ ಅಂತಂದ್ರ ಒಂದು ಮೂಲ ಆದಾಯ ಆಗಿರ್ತದ. ಅದೇ ರೀತಿ ಈ ಭೂ ಕಂದಾಯವು ಬ್ರಿಟಿಷರ ಮೂಲ ಆದಾಯ ಆಗಿರ್ತದ. ಅದ್ರ ಜೊತೆಗೆ ಇವರು ಬ್ರಿಟಿಷರು ಭಾರತದಲ್ಲಿ ಮಾಡ್ತಕ್ಕಂಥ ಯುದ್ಧಗಳಿಗೆ, ಖರ್ಚು ವೆಚ್ಚಗಳನ್ನ ಭರಿಸ್ಬೇಕಲ್ಲ. ಹೀಗಾಗಿ ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ಭಾರತೀಯ ರೈತರ ಮೇಲೆ, ಭಾರತೀಯ ಕೃಷಿಕರ ಮೇಲೆ ಭೂ ತೆರಿಗೆಯನ್ನ ಹೇರ್ತಾ ಹೋಗ್ತಾರೋ, ಭೂ ಕಂದಾಯವನ್ನ ಹೇರ್ತಾ ಹೋಗ್ತಾರೋ. ಇಂತಹ ಯುದ್ಧ ಅಷ್ಟ ಅಲ್ಲದೆ ಏನಪ್ಪಾ ಅಂತಂದ್ರ ಈ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನ್ ನೋಡ್ತೀವಿ ನಾವು, ಈ ಈಸ್ಟ್ ಇಂಡಿಯಾ ಕಂಪನಿ ವಾರ್ಷಿಕವಾಗಿ ಎಷ್ಟು ಪೌಂಡ್ಗಳಷ್ಟು ಅಮೌಂಟ್ ಕೊಡ್ಬೇಕಾಗಿರ್ತದಪ್ಪ ಅಂತಂದ್ರ 4 ಲಕ್ಷ ಪೌಂಡ್ಗಳಷ್ಟು ಅಮೌಂಟ್ ಅನ್ನ ಬ್ರಿಟನ್ ಸರ್ಕಾರಕ್ಕೆ ಪಾವತಿ ಮಾಡ್ಬೇಕಾಗಿರ್ತದ. ಈ 4 ಲಕ್ಷ ಪೌಂಡ್ ಅನ್ನ ಯಾರ ಮೇಲೆ ಹೇರ್ತಾರಪ್ಪ ಅಂತಂದ್ರ ಅವ್ರೇನ್ ಅವ್ರ ಮನ್ಯಾಗಿಂದ ಓದ್ ಕೊಡಂಗಿಲ್ಲ. ಯಾರ ಮೇಲೆ ಹೇರ್ತಾರಪ್ಪ ಅಂತಂದ್ರ ನಮ್ಮ ಭಾರತೀಯ ರೈತರು ಮತ್ತು ಕೃಷಿಕರ ಮೇಲೆ ಹೇರ್ತಾರ.
ಇಲ್ಲಿ ಈ ಭೂ ಕಂದಾಯ ನೀತಿಯಲ್ಲಿ ಸೊರಗಿ ಸುಣ್ಣಾದವ್ರು ಯಾರಪ್ಪ ಅಂತಂದ್ರ ನಮ್ಮ ರೈತರೇ. ಇದ್ರಲ್ಲಿ ನೋಡ್ರಿ, ಚಾರ್ಲ್ಸ್ ಮೆಟ್ಕಾಫ್ ಅಂತ ಒಬ್ಬ ವ್ಯಕ್ತಿ ಬರ್ತಾನ. ಈ ಚಾರ್ಲ್ಸ್ ಮೆಟ್ಕಾಫ್ ಏನ್ ಹೇಳ್ತಾನಂದ್ರ, ಈ ಬ್ರಿಟಿಷ್ ಭೂ ಕಂದಾಯ ನೀತಿಗಳ ಕುರಿತು ಭಾರತೀಯ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲೇ ಸತ್ತರು ಅಂತ ಹೇಳಿ ಒಂದು ಮಾತನ್ನ ಹೇಳ್ತಾನ. ಈ ಬ್ರಿಟಿಷರು ಮಾಡಿರ್ತಕ್ಕಂಥ ಸುಲಿಗೆಯನ್ನ ನೋಡಿದ್ರ ನಮಗ ಆ ವಾಕ್ಯ ನಿಜ ಅನಿಸ್ತದ ಮಕ್ಕಳೇ. ಇಲ್ಲಿ ನೋಡ್ರಿ, ಇನ್ನು ನಾವು ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ, ನೇರವಾಗಿ ಕ್ಲಾಸಿಗೆ ಹೋಗೋಣ, ಓಕೆನಾ? ನೋಡ್ರಿ, ಇಲ್ಲಿ ಒಂದೇದು ಏನೈತಪ್ಪ ಅಂತಂದ್ರ ಬ್ರಿಟಿಷರು ಜಾರಿಗೊಳಿಸಿರ್ತಕ್ಕಂತಹ ಭೂ ಕಂದಾಯ ನೀತಿಗಳು. ಅದರಲ್ಲಿ ಏನಪ್ಪಾ ಅಂತಂದ್ರ ಆಲ್ರೆಡಿ ಹೇಳಿದೆ ನಾನು, ವಾರ್ಷಿಕವಾಗಿ ಕಂಪನಿ ಸರ್ಕಾರ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಇಂಗ್ಲೆಂಡ್ಗೆ 4 ಲಕ್ಷ ಪೌಂಡ್ಗಳಷ್ಟು ಹಣವನ್ನ ಪಾವತಿ ಮಾಡ್ಬೇಕಾಗಿತ್ತು. ಮತ್ತು ಅವರ ಯುದ್ಧ ಮತ್ತು ಖರ್ಚು ವೆಚ್ಚಗಳಿಗೆ ಹಣ ಬೇಕಾಗಿತ್ತು. ಅದನ್ನ ಎಲ್ಲಿಂದ ಪಡ್ಕೋತಾರಪ್ಪ ಅಂತಂದ್ರ ಈ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಹೇರ್ತಾರು, ಓಕೆನಾ? ಇಲ್ಲಿ ನೋಡ್ರಪ್ಪಿ, ಈ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೊಳಿಸಿದವ್ರು ಯಾರಪ್ಪ ಅಂತಂದ್ರ ಲಾರ್ಡ್ ಕಾರ್ನ್ ವಾಲಿಸ್ ಅಂತೇಳಿ ನೋಡ್ತೀವಿ ನಾವು. ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಜಾರಿಗೊಳಿಸಿದವ್ರು ಯಾರು? ಲಾರ್ಡ್ ಕಾರ್ನ್ ವಾಲಿಸ್. 1793ರಲ್ಲಿ ಇದನ್ನ ಯಾವ ಪ್ರಾಂತಗಳಲ್ಲಿ ಜಾರಿಗೊಳಿಸ್ತಾನಂತ ಒಂದು ಮಾರ್ಕ್ಸಿಗೆ ಪ್ರಶ್ನೆ ಆಕತಿ. ಇದನ್ನ ಯಾವ ಪ್ರಾಂತಗಳಲ್ಲಿ ಜಾರಿಗೊಳಿಸ್ತಾನಪ್ಪ ಅಂತಂದ್ರ ಬಂಗಾಳ ಮತ್ತು ಬಿಹಾರ. ಇನ್ನೊಂದು ಬರ್ತೈತಿ ಯಾವ್ದಪ್ಪ ಅಂತಂದ್ರ ಒಡಿಸ್ಸಾ, ಅದ್ರ ಜೊತೆಗೆ ಇನ್ನ ಏನಪ್ಪಾ ಅಂತಂದ್ರ ಉತ್ತರ ಪ್ರದೇಶ ಅಂತೇಳಿ ನೋಡ್ತೀವಿ ನಾವು. ಈ ಪ್ರದೇಶಗಳಲ್ಲಿ ಇದನ್ನ ಏನ್ ಮಾಡ್ತಾನಪ್ಪ ಅಂತಂದ್ರ ಆ ನಂತರ ವಿಸ್ತರಣೆಯನ್ನ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತಿರಬೇಕು, ಓಕೆನಾ? ನೋಡ್ರಿ, ಲಾರ್ಡ್ ಕಾರ್ನ್ ವಾಲಿಸ 1793ರಲ್ಲಿ ಏನ್ ತೆಗೆದುಕೊಂಡ್ ಬಂದ? ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ತೆಗೆದುಕೊಂಡ್ ಬಂದ. ಇದಕ್ಕೆ ಮೊದಲು ಏನಂತ ಕರಿತಿದ್ರಪ್ಪ ಅಂತಂದ್ರ ಗುತ್ತಾ ಪದ್ಧತಿ ಅಂತೇಳಿ ಕರಿತಿದ್ರು. ಅದಕ್ಕೆ ಕಾಯಂ ಹೆಸರು ಅಂತ ಯಾಕೆ ಬಂತು ಅಂತ ಹೇಳ್ತೇನೆ ಆಮೇಲೆ, ಓಕೆನಾ? ಈ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಯಾವ ಪ್ರಾಂತಗಳಲ್ಲಿ ಜಾರಿಗೊಳಿಸಿದ? ಬಂಗಾಳ ಮತ್ತು ಬಿಹಾರ ಪ್ರಾಂತಗಳಲ್ಲಿ ಜಾರಿಗೊಳಿಸಿದ ಅನ್ನೋದ ನಮಗ ಗೊತ್ತಿರಬೇಕು. ಅಪ್ಪಿ ನೋಡ್ರಿ, ಇಲ್ಲಿ ಈ ಭೂ ಕಂದಾಯ ನೀತಿಯನ್ನ ಯಾವುದು ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ನಾವು ಆರಂಭದಲ್ಲಿ ಈ ಲಾರ್ಡ್ ಕಾರ್ನ್ ವಾಲಿಸ ಎಷ್ಟು ವರ್ಷಗಳಿಗೆ ಪ್ರಾರಂಭ ಮಾಡಿದಂದ್ರ ಕೇವಲ 10 ವರ್ಷಗಳಿಗೆ ಪ್ರಾರಂಭ ಮಾಡಿದ. ಆದ್ರ ಇದನ್ನ ಏನ್ ಮಾಡ್ತಾನಪ್ಪ ಅಂತಂದ್ರ ಇಲ್ಲಿ ಉದಯವಾಗಿರ್ತಕ್ಕಂಥ ಜಮೀನ್ದಾರ ವರ್ಗಕ್ಕೆ, ಇಲ್ಲಿ ಉದಯವಾಗಿರ್ತಕ್ಕಂತಹ ಜಮೀನ್ದಾರ ವರ್ಗಕ್ಕೆ ಏನ್ ಮಾಡ್ತಾರಪ್ಪ ಅಂತಂದ್ರ ಇದರದ ಜಮೀನ್ದಾರಿಕೆಯನ್ನ ಶಾಶ್ವತವಾಗಿ ನೀಡ್ತಾರ. ಇದರ ಜಮೀನ್ದಾರತ್ವವನ್ನ ಶಾಶ್ವತವಾಗಿ ನೀಡ್ತಾರ. ಹೀಗಾಗಿ ಇದನ್ನ ಏನಂತ ಕರಿತಾರಪ್ಪ ಅಂತಂದ್ರ ಶಾಶ್ವತ ಜಮೀನ್ದಾರ ಪದ್ಧತಿ ಅಂತ ಕರೀತಾರ ಅಥವಾ ಕಾಯಂ ಜಮೀನ್ದಾರ ಪದ್ಧತಿ ಅಂತೇಳಿ ಕರೀತಾರು, ಓಕೆನಾ? ಅದ ಗೊತ್ತಿರ್ಲಿ. ಇಲ್ಲಿ ಮುಂದೆ ಕೊಟ್ಟಾರ ನೋಡಿ, ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶ, ವಾರಣಾಸಿ ಅಂದ್ರೆ ವಾರಣಾಸಿ it means ಏನಪ್ಪಾ ಅಂತಂದ್ರ ಉತ್ತರ ಪ್ರದೇಶ. ಅವುಗಳಲ್ಲಿ ಇದನ್ನ ಏನ್ ಮಾಡ್ತಾರೋ ವಿಸ್ತರಣೆಯನ್ನ ಮಾಡಿರ್ತಾರ ಅನ್ನೋದ ನಿಮ್ಗೆ ಗೊತ್ತಿರಬೇಕು.
ಇಲ್ಲಿ ನೋಡ್ರಿ, ಇದಷ್ಟ ಅಲ್ಲದೆ ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಇಲ್ಲಿ ನಾ ಆಲ್ರೆಡಿ ಹೇಳಿನಿ ಏನು, ಜಮೀನ್ದಾರಿ ವರ್ಗ ಹುಟ್ಕೊಳ್ತದ. ಈ ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಜಮೀನ್ದಾರಿ ವರ್ಗ ಹುಟ್ಕೊಳ್ತದ. ಅಂದ್ರ ಇಲ್ಲಿ ರೈತರು ಮತ್ತು ಕಂಪನಿ ಸರ್ಕಾರ, ರೈತರು ಮತ್ತು ಕಂಪನಿ ಸರ್ಕಾರದ ಮಧ್ಯೆ ಯಾರು ಇರ್ತಾರಪ್ಪ ಅಂತಂದ್ರ ಜಮೀನ್ದಾರ ಇರ್ತಾನು. ಈ ರೈತರು ಮತ್ತು ಕಂಪನಿ ಸರ್ಕಾರದ ಮಧ್ಯೆ ಯಾರು ಇರ್ತಾರಪ್ಪ ಅಂತಂದ್ರ ಜಮೀನ್ದಾರ ಇರ್ತಾನು. ಇಲ್ಲಿ ರೈತರಿಂದ ಕಂದಾಯವನ್ನ ಸಂಗ್ರಹಣೆ ಮಾಡಿ ಅದನ್ನ ತೆಗೆದುಕೊಂಡು ಹೋಗಿ ಎಲ್ಲಿ ಕೊಡ್ತಾನಪ್ಪ ಅಂತಂದ್ರ ಬ್ರಿಟಿಷ್ ಕಂಪನಿ ಸರ್ಕಾರಕ್ಕೆ ಯಾರು ಕೊಡ್ತಾರೋ ಜಮೀನ್ದಾರ ಅಂತಕ್ಕಂಥವ. ಇಲ್ಲಿ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂತಂದ್ರ ಈ ಜಮೀನ್ದಾರನಿಗೆ ಆ ಭೂಮಿಯ ಮಾಲೀಕತ್ವವನ್ನು ನೀಡ್ತಾರು. ಅಂದ್ರ ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಭೂಮಿಯ ಮಾಲೀಕತ್ವವನ್ನು ಪಡೆದುಕೊಂಡವ್ರು ಯಾರಪ್ಪ ಅಂತಂದ್ರ ಜಮೀನ್ದಾರಿ ವರ್ಗ ಅಂತೇಳಿ ನೋಡ್ತೀವಿ ನಾವು. ಈ ಜಮೀನ್ದಾರರು ರೈತರ ಮೇಲೆ 100% ತೆರಿಗೆಯನ್ನ ವಿಧಿಸಿದ್ರ, ಈಗ ಎಷ್ಟೋ ಪರ್ಸೆಂಟ್ ಒಂದು ತೆರಿಗೆಯನ್ನ ವಿಧಿಸ್ತಾರಂದ್ರ ಅದು 100% ಆಗಿರ್ತದ. ಈ 100% ತೆರಿಗೆಯಲ್ಲಿ ಇವರು ಕಂಪನಿ ಸರ್ಕಾರಕ್ಕೆ ಎಷ್ಟು ಕಟ್ಟಬೇಕಾಗಿತ್ತಪ್ಪ ಅಂತಂದ್ರೆ 89% ಕಂಪನಿ ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು. ಇನ್ನು ಉಳಿದಿರ್ತಕ್ಕಂಥ 11% ತೆರಿಗೆಯನ್ನ ಯಾರು ಇಟ್ಕೊಳ್ತಾ ಇದ್ರಪ್ಪ ಅಂತಂದ್ರ ಈ ಜಮೀನ್ದಾರ ಇಟ್ಕೊಳ್ತಾ ಇದ್ದ. ಇಲ್ಲಿ ಜಮೀನ್ದಾರನಿಗೆ ಸಿಗ್ತಕ್ಕಂಥ ಲಾಭ ಏನಪ್ಪಾ ಅಂತಂದ್ರ ಈ ರೈತನಿಂದ ಇಟ್ಕೊಳ್ತಕ್ಕಂಥ 11% ತೆರಿಗೆ ಏನಿತ್ತಲ್ಲ ಅದು ಇಟ್ಕೊಳ್ತಾ ಇದ್ದ, ಅದು ಆತನಿಗೆ ಲಾಭ ಆಗ್ತಾ ಇತ್ತು. ಆದ್ರ ಈ ಕಂದ ಭೂ ಸಾರಿ ಇಲ್ಲಿ ನೋಡಿ, ಕಾಯಂ ಜಮೀನ್ದಾರಿ ಪದ್ಧತಿಯಿಂದ ಇಲ್ಲಿ ಯಾರಿಗೆ ಹೆಚ್ಚು ಲಾಭ ಆಗಾಯ್ತಪ್ಪ ಅಂತಂದ್ರ ಈ ಜಮೀನ್ದಾರರಿಗೆ ಹೆಚ್ಚಿನ ಲಾಭ ಆಗಾಯ್ತು. ಅದಕ್ಕ ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಈ ಪದಗಳ ಸ್ವಲ್ಪ ಗಮನಿಸ್ರಿ. ಅತಿವೃಷ್ಟಿ ಅಂದ್ರೆ ಏನಿಲ್ಲ, ಅತಿ ಹೆಚ್ಚು ಮಳೆ ಆಗ್ತೈತಿ, ಅತಿ ಹೆಚ್ಚು ಮಳೆ ಆಗ್ತೈತಿ. ಆಮೇಲೆ ಇಲ್ಲಿ ನೋಡ್ರಿ, ಬೆಳೆ ಬಂದಾಗ ಮಳೆ ಆಗುದು, ಬೆಳೆ ಕಟಾವಕ್ ಬಂದಿರ್ತೈತಿ. ಆಲ್ಮೋಸ್ಟ್ ಅಲ್ಲ ನಮ್ಮ ಉತ್ತರ ಕರ್ನಾಟಕದ ಜನರು ನಾವೆಲ್ಲ ಜೋಳವನ್ನ ಬೆಳೆದಿರ್ತೀವಿ, ಜೋಳ ಬೆಳೆದ್ ನಿಂತಿರ್ತೈತಿ. ಆ ಟೈಮ್ ಒಳಗೆ ಏನಂದ್ರ ಸಿಕ್ಕಾಪಟ್ಟೆ ಮಳೆ ಸುರಿದ್ ಬಿಡ್ತೈತಿ. ಮಾವಿನ ಹಣ್ಣ ಬಂದಿರ್ತೈತಿ, ಮಾವಿನ ಹಣ್ಣು ಬಂದೊಳಗ ಸಿಕ್ಕಾಪಟ್ಟೆ ಮಳೆ ಸುರಿದ್ ಬಿಡ್ತೈತಿ. ಅವಾಗ ಏನಾಕೈತಿ ಹೇಳ್ರಿ, ಅತಿವೃಷ್ಟಿ ಅಂತಕ್ಕಂಥ ಸಂಭವಿಸ್ತೈತಿ. ಆಮೇಲೆ ಅನಾವೃಷ್ಟಿ ಅಂತ ನೋಡ್ತೀವಿ ನಾವು. ಈ ಅನಾವೃಷ್ಟಿ ಅಂದ್ರೆ ಏನ್ರಿ, ಇಲ್ಲಿ ಬರಗಾಲ ಬೀಳ್ತೈತಿ, ಮಳಿನ ಆಗಂಗಿಲ್ಲ. ಇಂಥ ಒಂದು ಸಿಚುವೇಶನ್ ಅಲ್ಲಿ ರೈತರು ಏನ್ ಮಾಡಂಗಿಲ್ಲಪ್ಪ ಅಂತಂದ್ರ ಅಷ್ಟೊಂದ ಫಸಲ್ ಬರಂಗಿಲ್ಲ, ರೈತರಿಗೆ ಬೆಳೆ ಬರಂಗಿಲ್ಲ. ಇಂಥ ಟೈಮ್ ಒಳಗೂ ಈ ಜಮೀನ್ದಾರರು ಏನ್ ಮಾಡ್ತಾರಂದ್ರ ಆ ರೈತರಿಗೆ ಕಡ್ಡಾಯವಾಗಿ ನೀನು ಪಾವತಿ ಮಾಡ್ಲೇಬೇಕು ಅಂತೇಳಿ ಆ ರೈತನ ಮೇಲೆ ಒತ್ತಡವನ್ನ ಹೇರ್ತಾರ. ಅಂತ ಸಂದರ್ಭದೊಳಗ ಕೆಲವೊಂದು ಜಮೀನ್ದಾರರು ಏನಪ್ಪಾ ಅಂತಂದ್ರ ಈ ಅತಿವೃಷ್ಟಿ ಅನಾವೃಷ್ಟಿಯ ಸಂದರ್ಭದಲ್ಲಿ ರೈತರಿಂದ ವಸೂಲಿ ಕಂದಾಯವನ್ನ ಯಾರ ಕಡೆ ಯಾರಿಗೆ ವಸೂಲಿ ಮಾಡಕ್ ಆಗಂಗಿಲ್ಲೋ ಅವರಿಂದ ಏನಪ್ಪಾ ಅಂತಂದ್ರ ಈ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತೈತಪ್ಪ ಅಂತಂದ್ರ ಜಮೀನ್ದಾರಿಕೆ ಹುದ್ದೆಯನ್ನ ಕಸಿದುಕೊಳ್ತೈತಿ. ಅವರಿಂದ ಜಮೀನ್ದಾರನ ಭೂ ಮಾಲೀಕತ್ವವನ್ನ ಒಡೆತನವನ್ನ ಅವನಿಂದ ಕಸ್ಕೊಂಡಿರ್ತೈತಿ ಅನ್ನೋದ ಗೊತ್ತಿರ್ಬೇಕು. ಇಲ್ಲಿ ಈ ಭೂ ಕಂದಾಯ ಪದ್ಧತಿಯಿಂದ, ಯಾವುದೋ ಕಾಯಂ ಜಮೀನ್ದಾರಿ ಪದ್ಧತಿಯಿಂದ ನಮ್ಮ ಭಾರತೀಯ ರೈತರು ಮತ್ತು ಕೂಲಿ ಕಾರ್ಮಿಕರು ಬಹಳಷ್ಟು ಶೋಷಣೆಗೆ ಒಳಗಾಗ್ತಾರ ಅನ್ನೋದ ಗೊತ್ತಿರ್ಬೇಕು. ಓಕೆನಾ?
ಅದನ್ನ ಬಿಡ್ರಿ. ಇಲ್ಲಿ ನೋಡ್ರಿ ಅಪ್ಪಿ, ಚಾರ್ಲ್ಸ್ ಮೆಟಕಾಫ್ ಅಂತ ಒಂದು ವಾಕ್ಯವನ್ನ ಹೇಳ್ತಾನೋ. ಇದನ್ನ ಆಲ್ರೆಡಿ 2021ರೊಳಗ PDO ಅಂತೇಳಿ ಒಂದು ಎಕ್ಸಾಮ್ ಆಗಿತ್ತು. ಆ PDO ಕೇಳಿದ್ರು ನೋಡ್ರಿ. ಅಂದ್ರೆ ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಬೆಳೆದು, ಓಕೆ, ಬದುಕಿ ಬೆಳೆದು ಎರಡು ಒಂದೇ, ಓಕೆನಾ? ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸತ್ತರು. ಈ ವಾಕ್ಯ ಯಾವುದಕ್ಕೆ ಸಂಬಂಧಿಸಿದೆ ಅಂತೇಳಿ ಕ್ವಶನ್ ಕೇಳಿದ್ದ. ಅದು ಯಾವ್ದಪ್ಪ ಅಂತಂದ್ರ ಕಾಯಂ ಜಮೀನ್ದಾರಿ ಪದ್ಧತಿಗೆ ಸಂಬಂಧಪಟ್ಟಿದ. ಆಪ್ಷನ್ ಇವತ್ತನ್ನು ಕೊಟ್ಟಿದ್ದ, ಯಾರು ಹೇಳ್ಯಾರ ಅಂತ ಕೇಳಿದಿಲ್ಲ. ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ, ಈ ರೀತಿ ಕ್ವಶನ್ ಅನ್ನ ಕೇಳಿದ್ದ. ನಿಮ್ಗೆ ಯಾರಾದ್ರೂ, ನೀವು ಯಾರಾದ್ರೂ ಕಾಂಪಿಟೇಟಿವ್ ಓದ್ತಾ ಇದ್ರ ಅವ್ರು ಸ್ವಲ್ಪ ತೆಗೆದ್ ನೋಡ್ರಿ, ಗೊತ್ತಾಗ್ತೈತಿ. ಇದು ಏನಪ್ಪಾ ಅಂತಂದ್ರೆ ಕೇವಲ ನಮ್ SSLC ಮಕ್ಕಳಿಗಾಗಿ ಮಾತ್ರ ಇಲ್ಲ, SSLC ಮಕ್ಕಳನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಎಲ್ಲರಿಗೂ ಇದು ತರಗತಿ ಅಪ್ಲೈ ಆಗ್ತದ, ಓಕೆನಾ? ನೋಡ್ರಿ, ನೀವ್ ಅಷ್ಟ ಕೇಳೋದಲ್ದ, ನೀ ಇದ್ರ ಸದುಪಯೋಗನ ನೀವ್ ಅಷ್ಟೇ ಪಡೆದುಕೊಳ್ದೆ ಇನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ಬೋದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನಾ ಹೇಳೋದ ಮರ್ತಿದ್ದೆ. ಇದು ಯಾಕೆ ಈ ರೀತಿ ಕ್ಲಾಸ್ಗಳನ್ನ ಮಾಡ್ತಾ ಇದೀನಪ್ಪ ಅಂತಂದ್ರ, ಈ ಸಮ್ಮರ್ ಅಲ್ಲಿ ಹುಡುಗರು ಕೆಲವೊಬ್ರು ತೋಟದಲ್ಲಿ ಇರ್ತಾರೆ, ಕೆಲವೊಬ್ರು ವೆಕೇಶನ್ ಅಲ್ಲಿ ಹೋಗಿರ್ತಾರೆ. ಅವರಿಗೆ ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರ ಕ್ಲಾಸ್ನಿಂದ ವಂಚಿತ ಆಗ್ತಕ್ಕಂತಹ ಸಮಸ್ಯೆಗಳು ಎದುರಾಗಿರ್ತಾವ. ಆ ಸಮಸ್ಯೆಯನ್ನ ನಾನು ಗಮನಿಸ್ಕೊಂಡು ಮಕ್ಕಳು ಮನೆಯಲ್ಲಿ ಕುಳಿತುಕೊಂಡು ಕಲೀಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಇನಿಷಿಯೇಟಿವ್ ಅನ್ನ ತೆಗೆದುಕೊಂಡಿದ್ದೀನಿ. ಸಾಧ್ಯ ಆದ್ರೆ ಸಪೋರ್ಟ್ ಮಾಡಿ. ಏನಾದ್ರೂ ತಪ್ಪಿದ್ರೆ ಕಮೆಂಟ್ ಅಲ್ಲಿ ನನಗೆ ಇನ್ನೂ ಈ ತರ ಆಗ್ಬೇಕು ಸರ್ ಅಂತ ನನಗೆ ಹೇಳಿ, ನಾನು ಚೇಂಜ್ ಮಾಡ್ಕೋತೀನಿ. ನಾನು ಬದಲಾವಣೆಯನ್ನ ಬಯಸುವಂತ ವ್ಯಕ್ತಿ, ನಾನು ಬದಲಾವಣೆಯನ್ನ ಬಯಸ್ತೀನಿ. ನೀವು ಹೇಳಿದ್ರೆ ನಾನು ಚೇಂಜ್ ಮಾಡ್ಕೊಳ್ತೀನಿ. ದಯವಿಟ್ಟು ಯಾರಾದ್ರೂ ನಾನು ಇನ್ನೂ ಈಗ ಒಂದು ವರ್ಷ ಆಯ್ತು ನಾನು SS teach ಮಾಡಕತ್ತಿ. ಆಮೇಲೆ ಇನ್ನೂ ಸಿಕ್ಕಾಪಟ್ಟೆ ನಮ್ಮ ಜಮಖಂಡಿ ಬನಹಟ್ಟಿ ಟೀಚರ್ಸ್ ಗ್ರೂಪಲ್ಲಿ ಸಿಕ್ಕಾಪಟ್ಟೆ ಹಿರಿಯ ಟೀಚರ್ಸ್ ಇದ್ದಾರೆ. ಅವರಿಂದ ಏನಾದರೂ ಸಲಹೆಗಳು ಬಂದ್ರೆ ನಾನು ತೆಗೆದುಕೊಳ್ಳಕ್ಕೆ ರೆಡಿ ಇದ್ದೀನಿ. ಓಕೆ, ಮುಂದೆ ನೋಡ್ರಿ, ರೈತವಾರಿ ಪದ್ಧತಿ ಅಂತ ನೋಡ್ತೀವಿ ನಾವು. ಎರಡನೇದು ಏನಪ್ಪಾ ಅಂತಂದ್ರ ರೈತವಾರಿ ಪದ್ಧತಿ. ಇಲ್ಲಿ ನೋಡ್ರಿ, ಇಲ್ಲಿ ಬ್ರಿಟಿಷರು ಏನ್ ಹೇಳಿರ್ತಾರಪ್ಪ ಅಂತಂದ್ರ, ನಾವು ರೈತವಾರಿ ಪದ್ಧತಿಯನ್ನ ರೈತರ ಕಲ್ಯಾಣಕ್ಕಾಗಿಯೇ ಜಾರಿಗೊಳಿಸಿದೀವಿ ಅಂತ ಹೇಳ್ತಾರ. ಆದ್ರ ಏನಪ್ಪಾ ಅಂತಂದ್ರ ಒಂದು ವಿಪರ್ಯಾಸ ಏನಪ್ಪಾ ಅಂತಂದ್ರ, ಅತಿ ಹೆಚ್ಚು ರೈತರು ಸಾಲದ ಸುಳಿಗೆ ಸಿಲುಕಿದ್ ಎದರಿಂದಪ್ಪ ಅಂತಂದ್ರ ಇದೇ ರೈತವಾರಿ ಪದ್ಧತಿಯಿಂದ. ಇದೇ ರೈತವಾರಿ ಪದ್ಧತಿಯಿಂದ ಏನಪ್ಪಾ ಅಂತಂದ್ರ ಭಾರತೀಯ ರೈತರು ಅತಿ ಹೆಚ್ಚು ಸಾಲದ ಸುಳಿಗೆ ಸಿಲುಕ್ತಾರ. ಇಲ್ಲಿ ನೋಡ್ರಿ, ಲೇವಾದೇವಿಗಾರರು ಅಂತ ನೋಡ್ತೀವಿ. ಇವ್ರು ಯಾರು? ಇವ್ರು ಲೇವಾದೇವಿಗಾರರು ಬೇರೆ ಯಾರು ಅಲ್ಲ, ಸಾಲವನ್ನ ಕೊಡೋರು, ರೈತರಿಗೆ ಸಾಲವನ್ನ ಕೊಡೋರು. ಓಕೆನಾ? ನೋಡ್ರಿ, ಒಂದು ಲೆವೆಲ್ದಾಗ ಹೇಳ್ಕೊತ ಹೋಗೋಣ. ನೋಡ್ರಿ, ಇಲ್ಲಿ ರೈತವಾರಿ ಪದ್ಧತಿಯನ್ನ ಯಾರು ಜಾರಿಗೊಳಿಸ್ತಾರಪ್ಪ ಅಂತಂದ್ರ ಪ್ರಾಯೋಗಿಕವಾಗಿ ಅಲೆಕ್ಸಾಂಡರ್ ರೀಡ್ ಅಂತಕ್ಕಂಥ ವ್ಯಕ್ತಿ. ಯಾರು? ಇದನ್ನ 1792ರಲ್ಲಿ ಬಾರಾಮಹಲ್ ಪ್ರಾಂತಗಳಲ್ಲಿ, ಯಾವ ಪ್ರಾಂತದಲ್ಲಿ? ಬಾರಾಮಹಲ್ ಪ್ರಾಂತದಲ್ಲಿ ಅಲೆಕ್ಸಾಂಡರ್ ರೀಡ್ ಅಂತಕ್ಕಂಥ ವ್ಯಕ್ತಿ ಇದನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿರ್ತಾನು. ನೆನಪಿರ್ಲಿ, ಪಕ್ಕಾ ಪ್ರಶ್ನೆ ಆಗ್ತತಿ. ಬಾರಾಮಹಲ್ ಪ್ರಾಂತದಲ್ಲಿ 1792ರಲ್ಲಿ ರೈತವಾರಿ ಪದ್ಧತಿಯನ್ನು ಜಾರಿಗೊಳಿಸಿದವರು ಯಾರು? Alexander Reid.
ರೈತವಾರಿ ಪದ್ಧತಿಯನ್ನು ಮೊದಲ ಬಾರಿಗೆ ಪ್ರಾಯೋಗಿಕವಾಗಿ ಜಾರಿಗೆ ತಂದವರು ಅಲೆಕ್ಸಾಂಡರ್ ರೀಡ. ರೈತವಾರಿ ಪದ್ಧತಿಯನ್ನು ಯಾವ ಪ್ರಾಂತದಲ್ಲಿ ಪ್ರಾಯೋಗಿಕವಾಗಿ ಜಾರಿಗೊಳಿಸಲಾಯಿತು? ಬಾರಾಮಹಲ್ ಪ್ರಾಂತ್ಯದಲ್ಲಿ. ರೈತವಾರಿ ಪದ್ಧತಿಯನ್ನು ಯಾವ ವರ್ಷ ಪ್ರಾಯೋಗಿಕವಾಗಿ ಪ್ರಾರಂಭಿಸಲಾಯಿತು? 1792. ಇಷ್ಟು ಇದರ ಮೇಲೆ ಒಂದೇ ಸೆಂಟೆನ್ಸ್ ಒಳಗ 4ರಿಂದ 5 ಪ್ರಶ್ನೆಗಳು ಒಂದು ಮಾರ್ಕ್ಸಿಗೆ ಕ್ವಶನ್ಗಳಾಗ್ತಕ್ಕಂಥ ಸಾಧ್ಯತೆ ಐತಿ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಆಮೇಲೆ ನೋಡ್ರಿ, ಇಲ್ಲಿ ನಮ್ಮ ಬುಕ್ ಒಳಗ SSLC book ಒಳಗೆ ಏನ್ ಕೊಟ್ಟಾನಪ್ಪ ಅಂದ್ರ 1801ರ ನಂತರ ಅಂತ ಹೇಳಿ ಕೊಟ್ಟಾನ. ಅಂದ್ರ ಇದ್ರ ಪರ್ಫೆಕ್ಟ್ ಆಗಿದ್ರೆ ಇಸ್ವಿಯನ್ನು ತೆಗೆದು ನೋಡಿದಾಗ ಎಷ್ಟು ಸಿಗ್ತೈತಪ್ಪ ಅಂತಂದ್ರ 1820ರಲ್ಲಿ. ಇದನ್ನ ಅಧಿಕೃತವಾಗಿ ಯಾರು ಜಾರಿಗೊಳಿಸ್ತಾರಪ್ಪ ಅಂತಂದ್ರ ಥಾಮಸ್ ಮನ್ರೋ ಅಂತೇಳಿ. ಈ ಥಾಮಸ್ ಮನ್ರೋ ಏನ್ ಮಾಡ್ತಾನಪ್ಪ ಅಂತಂದ್ರ 1820ರಲ್ಲಿ ಇದನ್ನ ಮೈಸೂರು ಮತ್ತು ಇನ್ನೊಂದು ಯಾವ್ದಪ್ಪ ಅಂತಂದ್ರ ಮದ್ರಾಸ್ ಪ್ರಾಂತಗಳಲ್ಲಿ, ಎಲ್ಲಿ ಮೈಸೂರು ಮತ್ತು ಮದ್ರಾಸ್ ಪ್ರಾಂತಗಳಲ್ಲಿ ಇದನ್ನ ಏನ್ ಮಾಡ್ತಾನಪ್ಪ ಅಂತಂದ್ರ ಜಾರಿಗೊಳಿಸ್ತಾನ ಅನ್ನೋದು ಗೊತ್ತಿರಬೇಕು. ಇನ್ನು ನೋಡ್ರಿ, ಈ ರೈತವಾರಿ ಪದ್ಧತಿ ಅಂದ್ರೆ ಏನು ಅಂತೇಳಿ ಒಂದ್ ಮಾರ್ಕ್ಸಿಗೆ ಪ್ರಶ್ನೆ ಬಿದ್ದಾಗ ಗಾಬರಿ ಆಗುದಲ್ಲ. ಈ ರೈತರು ಅಯ್ಯಪ್ಪ ರೈತರವಾರಿ ಪದ್ಧತಿ ಅಂತೇಳಿ ಗಾಬರಿ ಆಗುದಲ್ಲ. ಇಲ್ಲಿ ನೋಡ್ರಿ, ಸರ್ಕಾರ ಯಾವ ಸರ್ಕಾರ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ, ಅಥವಾ ನೀವ್ ಏನ್ ಮಾಡ್ರಿ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಮತ್ತು ರೈತರ ನಡುವೆ ನಡೆದಿರ್ತಕ್ಕಂತ ನೇರ ಸಂಪರ್ಕ, ಅಂದ್ರ ನಡುವೆ ನಡೆದಿರ್ತಕ್ಕಂತ ಒಂದು ಒಪ್ಪಂದ. ಈ ಒಪ್ಪಂದವನ್ನೇ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ರೈತವಾರಿ ಪದ್ಧತಿ ಅಂತೇಳಿ ಕರಿತೀವಿ. ಇದ್ರ ಒಳಗೆ ನೋಡ್ರಿ, ಈ ರೈತವಾರಿ ಪದ್ಧತಿಯಲ್ಲಿ ರೈತರು ಮತ್ತು ಸರ್ಕಾರದ ನಡುವೆ ನೇರ ಸಂಪರ್ಕವನ್ನ ಕಲ್ಪಿಸಲಾಯಿತು. ಇಲ್ಲಿ ಏನಾಗ್ತದಪ್ಪ ಅಂತಂದ್ರ ನೇರ ಸಂಪರ್ಕವನ್ನ ಕಲ್ಪಿಸಲಾಗ್ತದ. ಓಕೆನಾ? ಇನ್ನು ನೋಡ್ರಿ, ಇದನ್ನ ಆರಂಭದಲ್ಲಿ, ಸಾರಿ ಆರಂಭದಲ್ಲಿ ಅಲ್ಲ, ಇದನ್ನ 30 ವರ್ಷಗಳ ಅವಧಿಗೆ ಏನ್ ಮಾಡಿತ್ತಪ್ಪ ಅಂತಂದ್ರ ಇಲ್ಲಿ ಕಂದಾಯವನ್ನ ನಿಗದಿಪಡಿಸಲಾಗಿತ್ತು. ಎಷ್ಟಂದ್ರ 50% ನೋಡ್ರಿ, ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ 50% ತೆರಿಗೆಯನ್ನ ಎಲ್ಲಿ ಕಟ್ಟಬೇಕಾಗಿತ್ತಪ್ಪ ಅಂತಂದ್ರ ರೈತರು ಬ್ರಿಟಿಷ್ ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು ಅನ್ನೋದ ಗೊತ್ತಿರ್ಲಿ. ಇದನ್ನ ಏನಪ್ಪಾ ಅಂತಂದ್ರ ಅವಾಗವಾಗ ಪರಾಮರ್ಶೆಗೂ ಕೂಡ ಒಳಪಡಿಸ್ತಾ ಇದ್ರು. ಓಕೆನಾ? ಇಲ್ಲಿ ನೋಡ್ರಿ, ಈ ಸಣ್ಣ ರೈತರು ತಮ್ಮ ಅಧೀನದಲ್ಲಿದ್ದಂತಹ ಭೂಮಿಯ ಮೇಲಿನ ಹಕ್ಕನ್ನ ಅವ್ರಿಗೆ ನೀಡಿತ್ತು. ಆದ್ರೆ ಏನಪ್ಪಾ ಅಂತಂದ್ರ ಅವರಿಗೆ ಏನು ಹೆಚ್ಚಿನ ಮಟ್ಟದ ಭೂ ಕಂದಾಯವನ್ನ ಒತ್ತಾಯ ಅಂದ್ರ ಹೆಚ್ಚಿನ ಮಟ್ಟದ ಭೂ ಕಂದಾಯವನ್ನ ನಿಗದಿಪಡಿಸಿದ್ರಿಂದ ಏನಪ್ಪಾ ಅಂತಂದ್ರ ನಮ್ಮ ಭಾರತೀಯ ರೈತರು ಸಿಕ್ಕಾಪಟ್ಟೆ ಏನಪ್ಪಾ ಅಂತಂದ್ರ ನಲುಗಿ ಹೋಗ್ತಾರ. ಯಾಕಂದ್ರೆ ಈ ಸಣ್ಣ ಪುಟ್ಟ ರೈತರಿಗೆ ಭೂಮಿಯ ಮೇಲಿನ ಹಕ್ಕನ್ನ ನೀಡಿದ್ರು. ಯಾಕಂದ್ರ ರೈತವಾರಿ ಪದ್ಧತಿ ಇದೆ. ಇಲ್ಲಿ ರೈತವಾರಿ ಪದ್ಧತಿಯಲ್ಲಿ ಭೂಮಿಯ ಒಡೆತನವನ್ನ ಯಾರು ಪಡ್ಕೋತಾರ ಅಂದ್ರೆ ನೇರವಾಗಿ ರೈತರೇ ಭೂಮಿಯ ಒಡೆತನವನ್ನ ಪಡ್ಕೋತಾರ. ಆದ್ರೆ ಈ ಸಣ್ಣ ಪುಟ್ಟ ರೈತರ ಮೇಲೆ 50% ತೆರಿಗೆಯನ್ನ ಹೇರಿದ್ರಿಂದ ಏನಾಗ್ತದಪ್ಪ ಅಂತಂದ್ರ ನಮ್ಮ ರೈತರಿಗೆ ಈ ಸಂಕಷ್ಟಕ್ಕೆ ದೂಡ್ತಾರ, ಸಂಕಷ್ಟಕ್ಕೆ ಒಳಬೀಳ್ತಾರ. ಅಂತ ಟೈಮ್ ಒಳಗ ಏನಪ್ಪಾ ಅಂತಂದ್ರ ನಮ್ಮ ರೈತರು ಇದ್ದಂತಹ ಭೂಮಿಯನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ ಈ ಭೂಮಿಯನ್ನ ಮಾರಾಟ ಮಾಡ್ತಾರೋ.
ಓಕೆನಾ? ಈ ಭೂಮಿಯನ್ನ ಮಾರಾಟ ಮಾಡಿ ಇದು ದುಡ್ಡು ಸಾಲಂಗಿಲ್ಲ ಅಂತ ಟೈಮ್ ಒಳಗೆ ಏನ್ ಮಾಡ್ತಾರಪ್ಪ ಅಂತಂದ್ರ ಈ ಲೇವಾದೇವಿಗಾರರ ಉದಯ ಆಗ್ತೈತಿ. ಈ ರೈತವಾರಿ ಪದ್ಧತಿಯಲ್ಲಿ ಏನಾಗ್ತದಪ್ಪ ಅಂತಂದ್ರ ಲೇವಾದೇವಿಗಾರರ ಉದಯ ಆಗ್ತೈತಿ. ಇವರಿಂದ ಏನಪ್ಪಾ ಅಂತಂದ್ರ ರೈತರು ಸಾಲವನ್ನ ಪಡೆದುಕೊಳ್ತಾರೋ. ಈ ಸಾಲವನ್ನ ತೀರಿಸಲಕ್ಕ ಆಗದೇ ಇರತಕ್ಕಂತ ಸಿಚುವೇಶನ್ ಕ್ರಿಯೇಟ್ ಆದಾಗ ಅಂದ್ರ ಈ ಲೇವಾದೇವಿಗಾರರ ಹತ್ರ ತೆಗೆದುಕೊಂಡಿರ್ತಾರಲ್ಲ ಆ ಸಾಲವನ್ನ ತೀರಿಸ್ಲಕ್ಕ ಸಾಧ್ಯ ಆಗದೇ ಇರತಕ್ಕಂತ ಸಂದರ್ಭದಲ್ಲಿ ಈ ರೈತರು ಏನ್ ಮಾಡ್ತಾರಪ್ಪ ಅಂತಂದ್ರ ಈ ಜಮೀನುಗಳ ಮಾರಾಟವನ್ನ ಮಾಡ್ತಾರು. ಓಕೆನಾ? ಅಲ್ಲಿ ಏನಪ್ಪಾ ಅಂತಂದ್ರ ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಏನಾಗಿತ್ತು, ಅತಿವೃಷ್ಟಿ ಅನಾವೃಷ್ಟಿ ಅಂತ ಸಂದರ್ಭದಲ್ಲಿ ರೈತರಿಂದ ಜಮೀನ್ದಾರರು ಕಂದಾಯವನ್ನ ಸಂಗ್ರಹಣೆ ಮಾಡದೇ ಇರತಕ್ಕಂತ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಜಮೀನ್ದಾರರು ತಮ್ಮ ಜಮೀನ್ದಾರಿಕೆಯನ್ನ ಕಳೆದುಕೊಂಡಿದ್ದನ್ನ ನೋಡ್ತೀವಿ. ಅಂದ್ರ ಇಲ್ಲಿ ಬ್ರಿಟಿಷರು ಏನ್ ನೋಡ್ಬೇಕಂದ್ರ ನಾವು ಬ್ರಿಟಿಷರು ಯಾರನ್ನು ಕೂಡ ಬಿಡ್ತಾ ಇರ್ಲಿಲ್ಲ. ಹಿಂದ್ ಹೆಲ್ಪ್ ಮಾಡ್ಯಾನಂದ್ರ ನಾಳೆ ಅವನಿಂದ ಲಾಸ್ ಐತಂದ್ರ ಅವನನ್ನ ಮುಲ್ಲಾಜಿಲ್ದ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಬ್ರಿಟಿಷರು ಬಿಟ್ಟು ಬಿಡ್ತಾ ಇದ್ರು ಅನ್ನೋದ ಗೊತ್ತಿರ್ಬೇಕು. ಓಕೆ, ಇನ್ನು ಏನಪ್ಪಾ ಅಂತಂದ್ರ ಮೂರನೇದ್ ಓಕೆನಾ, ಮೂರನೇದ್ ತಂದದ ಯಾವ್ದಪ್ಪ ಅಂತಂದ್ರ ಮಹಲ್ವಾರಿ ಪದ್ಧತಿ ಅಂತೇಳಿ ನೋಡ್ತೀವಿ ನಾವು. ಮೂರನೇದ್ ಯಾವ್ದು? ಮಹಲ್ವಾರಿ ಪದ್ಧತಿ. ಇಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ ಈ ಮಹಲುಗಳು ಎಂದರೇನು ಅಂತೇಳಿ ಒಂದು ಮಾರ್ಕ್ಸಿಗೆ ಪ್ರಶ್ನೆ ಕೇಳ್ತಾನ. ಏನು ಮಹಲುಗಳು ಎಂದರೇನು? ಇಲ್ಲಿ ನೋಡ್ರಪ್ಪ, ಈ ಮಹಲುಗಳೆಂದ್ರೆ ಬ್ಯಾರೆ ಏನವಲ್ಲ, ತಾಲೂಕುಗಳು ಎಂದರ್ಥ. ಮಹಲುಗಳಂದ್ರೇನು? ತಾಲೂಕುಗಳೆಂದರ್ಥ ಅಥವಾ ಹಳ್ಳಿಗಳು ಎಂದರ್ಥ ಅಂತೇಳಿ ಅದು ಮೀನಿಂಗ್ ಕೊಡ್ತದ. ಓಕೆನಾ? ಇಲ್ಲಿ ತಾಲೂಕುಗಳಂತೇಳಿ ಇಟ್ಕೊಂಡು ನಮ್ 10th book ಒಳಗೆ ಏನೈತಪ್ಪ ಅಂತಂದ್ರ ತಾಲೂಕು ಅಂತೇಳಿ ಐತಿ. ಓಕೆನಾ? ಕೆಲವೊಂದು ಬುಕ್ ಒಳಗ ಹಳ್ಳಿಗಳು ಅಂತ ಕೊಟ್ಟಿರ್ತಾರೆ. ಇಲ್ಲಿ ಮಹಲ್ವಾರಿ ಪದ್ಧತಿ ಅಂದ್ರ ಇಂತಹ ಹಲವಾರು ತಾಲೂಕುಗಳು ಸೇರ್ಕೊಂಡು ಒಂದು ಮಹಲುಗಳಾಗ್ತಾವ. ಓಕೆನಾ? ಹಲವಾರು ಹಳ್ಳಿಗಳು ಸೇರ್ಕೊಂಡು ಒಂದು ಮಹಲುಗಳಾಗ್ತಾವು. ಈ ಮಹಲು ಏನ್ ಮಾಡ್ತೈತಿ ಅಂದ್ರ ನೇರವಾಗಿ ಬ್ರಿಟಿಷ್ ಸರ್ಕಾರದೊಂದಿಗೆ, ಎಲ್ಲಿ ಬ್ರಿಟಿಷ್ ಸರ್ಕಾರದೊಂದಿಗೆ ಒಪ್ಪಂದ ಮಾಡ್ಕೊಂಡಿರ್ತೈತಿ. ಆ ಒಪ್ಪಂದವನ್ನೇ ನಾವ್ ಏನಂತ ಕರಿತೀವಪ್ಪ ಅಂತಂದ್ರ ಮಹಲ್ವಾರಿ ಪದ್ಧತಿ ಅಂತೇಳಿ ಕರಿತೀವಿ. ಓಕೆನಾ? ಈ ಮಹಲ್ವಾರಿ ಪದ್ಧತಿಯನ್ನ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ಪಂಜಾಬ, ದೆಹಲಿಗಳಲ್ಲಿ ಇದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ RM bird ಮತ್ತು ಜೇಮ್ಸ್ ಥಾಮ್ಸನ್ ಅವರು ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿರ್ತಾರ. ಹೆಂಗ? ಪ್ರಾಯೋಗಿಕವಾಗಿ, ನೆನಪಿರ್ಲಿ, ಪ್ರಾಯೋಗಿಕವಾಗಿ ಇವರು ಏನ್ ಮಾಡಿರ್ತಾರಪ್ಪ ಅಂತಂದ್ರ ಪ್ರಾರಂಭ ಮಾಡಿರ್ತಾರ ಅನ್ನೋದು ಗೊತ್ತಿರ್ಲಿ. ಇದು ಒಂದು ಮಾರ್ಕ್ಸಿಗೆ ಹೋದ್ ಸಲ ಕ್ವಶನ್ ಕೇಳಿದ್ರು ಇದ್ರೊಳಗ. ಓಕೆನಾ? ನೋಡ್ರಿ, ಆ ಮಹಲ್ವಾರಿ ಪದ್ಧತಿಯನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದವರು ಯಾರಪ್ಪ ಅಂತಂದ್ರ RM bird ಮತ್ತು ಜೇಮ್ಸ್ ಥಾಮ್ಸನ್ ಅಂತೇಳಿ ನೋಡ್ತೀವಿ. ಓಕೆನಾ? ಇದಾದ ನಂತರ ನೋಡ್ರಿ, ನಾವ್ ಇನ್ನೊಂದ್ ಏನ್ ನೋಡ್ತೀವಪ್ಪ ಅಂತಂದ್ರ ಇದನ್ನ ಅಧಿಕೃತವಾಗಿ ಜಾರಿಗೊಳಿಸಿದವರು ಯಾರಪ್ಪ ಅಂತಂದ್ರ 1833ರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್. ಯಾರು? ಲಾರ್ಡ್ ಸಾರಿ, ಲಾರ್ಡ್ ವಿಲಿಯಂ ಬೆಂಟಿಕ್ ಅಂತೇಳಿ ನೋಡ್ತೇವೆ. ಇದನ್ನ ಅಧಿಕೃತವಾಗಿ ಜಾರಿಗೊಳಿಸ್ತಾರೆ ಯಾರಪ್ಪ ಅಂತಂದ್ರ ಲಾರ್ಡ್ ವಿಲಿಯಂ ಬೆಂಟಿಕ್ ಅನ್ನೋರು ಏನ್ ಮಾಡಿದ್ರಪ್ಪ ಅಂತಂದ್ರ ಈ ಮಹಲ್ವಾರಿ ಪದ್ಧತಿಯನ್ನ ಜಾರಿಗೊಳಿಸಿದ್ರು. ಇಲ್ಲಿ ನೋಡ್ರಿ, ನಾವ್ ಏನ್ ನೋಡ್ತೀವಿ ಅಂದ್ರ ಮಹಲುಗಳಂದ್ರ ತಾಲೂಕುಗಳು, ಇವುಗಳು ಸಾಮೂಹಿಕ ಒಪ್ಪಂದವನ್ನ ಯಾರೊಟ್ಟಿಗೆ ಮಾಡ್ಕೊಂಡಿದ್ರಪ್ಪ ಅಂತಂದ್ರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ಇಲ್ಲಿ ಒಪ್ಪಂದವನ್ನ ಮಾಡ್ಕೊಂಡಿದ್ರು ಅನ್ನೋದ ಗೊತ್ತಿರ್ಬೇಕು. ಮತ್ತ ಇಲ್ಲಿ ಏನಪ್ಪಾ ಅಂತಾರ ಒಂದ್ ಮಹಲು ಮತ್ತೊಂದು ಮಹಲಿನೊಂದಿಗೆ ಏನಿತ್ತಂದ್ರ ವ್ಯತ್ಯಾಸ ಇತ್ತು. ಒಂದ್ ಮಹಲ್ ಸಿಕ್ಕಾಪಟ್ಟೆ ದೊಡ್ಡದಿರ್ತಿತ್ತು, ಅಂದ್ರೆ ಒಂದ್ ಮಹಲ್ಗಳಲ್ಲಿ ಸಿಕ್ಕಾಪಟ್ಟೆ ಹಳ್ಳಿಗಳು ಇರ್ತಿದ್ವು, ಒಂದ್ ಮಹಲ್ಗಳಲ್ಲಿ ಕಡಿಮೆ ಹಳ್ಳಿಗಳು ಇರ್ತಿದ್ವು. ಓಕೆನಾ? ಇಲ್ಲಿ ಏನಪ್ಪಾ ಅಂತಂದ್ರ ಒಂದು ಮಹಲದಿಂದ ಮತ್ತೊಂದು ಮಹಲ್ಕ ಈ ಕಂದಾಯವನ್ನ ಅನುಷ್ಠಾನ ಮಾಡ್ತಕ್ಕಂತ ಪದ್ಧತಿಯಲ್ಲಿ ಏನಿತ್ತಪ್ಪ ಅಂತಂದ್ರ ವ್ಯತ್ಯಾಸಗಳಿದ್ದು, ಅಂದ್ರ ಇಲ್ಲಿ ಇದ್ದಂತಹ ಕಂದಾಯ ಮತ್ತೊಂದ್ ಕಡೆ ಇರ್ತಾ ಇರ್ಲಿಲ್ಲ ಅನ್ನೋದ ಗೊತ್ತಿರ್ಬೇಕು. ಆಮೇಲೆ ನೋಡ್ರಿ, ಕಂಪನಿ ಸರ್ಕಾರದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ಇಲ್ಲಿ ಮಹಲ್ವಾರಿ ಪದ್ಧತಿಯಲ್ಲಿ ಅವರು ಉತ್ಪಾದನೆಗಿಂತಲೂ ಕಂಪನಿ ಸರ್ಕಾರದ ಅಧಿಕಾರಿಗಳು ಏನ್ ಮಾಡಿದ್ರಪ್ಪ ಅಂತಂದ್ರ ಉತ್ಪಾದನೆಗಿಂತಲೂ ಹೆಚ್ಚಿನ ಮಟ್ಟದ ತೆರಿಗೆಯನ್ನ ವಿಧಿಸಿದ್ರಿಂದ ಏನಾಕದಪ್ಪ ಅಂತಂದ್ರ ಈ ಸಣ್ಣ ಪ್ರಮಾಣದ ರೈತರು, ಕೃಷಿ ಕೂಲಿ ಕಾರ್ಮಿಕರು ಏನಾಕರಪ್ಪ ಅಂತಂದ್ರ ನಿರ್ಗತಿಕರಾಗ್ತಾರು. ಇಲ್ಲಿಯೂ ಕೂಡ ಏನಪ್ಪಾ ಅಂತಂದ್ರ ಶೋಷಣೆ ಆಗಿದ್ದು ರೈತರೇ ಅನ್ನೋದ ಗೊತ್ತಿರ್ಬೇಕು. ಈ ಮೂರೂ ಭೂ ಕಂದಾಯ ಪದ್ಧತಿಗಳು ಏನ್ ಬರ್ತಾವಲ್ಲ, ಇದ್ರ ಮ್ಯಾಲ ಹೆಂಗ ಪ್ರಶ್ನೆಗಳು ಕೇಳ್ತಾನಪ್ಪ ಅಂತಂದ್ರ ನೋಡ್ರಿ, ಕಾಯಂ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಯ ನಡುವಿನ ವ್ಯತ್ಯಾಸವನ್ನ ಬರೆಯಿರಿ. 3 ಅಥವಾ 4 ಮಾರ್ಕ್ಸಿಗೆ ಪ್ರಶ್ನೆ ಬರ್ತೈತಿ. ಆಮೇಲೆ ಮಹಲ್ವಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿ ನಡುವಿನ ವ್ಯತ್ಯಾಸ ಬರೆಯಿರಿ, 3 ಅಥವಾ 4 ಮಾರ್ಕ್ಸಿಗೆ ಪ್ರಶ್ನೆ ಬರ್ತೈತಿ. ಈ ರೀತಿ ಕಾಯಂ ಜಮೀನ್ದಾರಿ ಪದ್ಧತಿ ಮತ್ತು ಮಹಲ್ವಾರಿ ಪದ್ಧತಿ ನಡುವಿನ ವ್ಯತ್ಯಾಸ ಬರೆಯಿರಿ, ಇದು ಕೂಡ 3ರಿಂದ 4 ಮಾರ್ಕ್ಸಿಗೆ ಬರ್ತಕ್ಕಂಥ ಸಾಧ್ಯತೆ ಐತಿ. ಓಕೆನಾ? ಇದನ್ನ ನೀವೇನ್ ಮಾಡ್ರಿಪ್ಪ ಅಂತಂದ್ರ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ ನೋಟ್ಸ್ ಮಾಡಿ ಇಟ್ಕೋರಿ. ಗೊತ್ತಾಗ್ಲಿಕ್ಕಂದ್ರ ವಾಪಸ್ ಪಾಸ್ ಮಾಡಿ ನೋಡ್ಕೊಂಡ ಇಟ್ಕೋರಿ. ಓಕೆನಾ? ಆಮೇಲೆ ಇನ್ನು ಮುಂದೆ ನೋಡ್ತೀವಿ. ಇನ್ ಮುಂದೆ ಏನಪ್ಪಾ ಅಂತಂದ್ರ ಈ ಬ್ರಿಟಿಷ್ ಭೂ ಕಂದಾಯ ನೀತಿಗಳಿಂದ ಆದಂತಹ ಪರಿಣಾಮಗಳೇನು ಅಂತೇಳಿ ನೋಡ್ತೀವಿ ನಾವು. 2024ರಲ್ಲಿ ಇದನ್ನ ಸುಮಾರು ಒಂದು 2ರಿಂದ 3 ಬಾರಿ ಪ್ರಶ್ನೆಯನ್ನ ಕೇಳಿದ. ಬ್ರಿಟಿಷ್ ಭೂ ಕಂದಾಯ ನೀತಿಗಳ ಪ್ರಶ್ನೆಗಳು ಎಲ್ಲಿ ಕೇಳಿದ್ರು ಸರ್ 2ರಿಂದ 3 ಬಾರಿ ಅಂತ ಅನ್ಬೇಡ್ರಿ. ಎಲ್ಲಿ ಕೇಳಿದಪ್ಪ ಅಂತಂದ್ರ ಇಲ್ಲೇನ್ ನಾವು ಶಾಲಾ ಮಕ್ಕಳಿಗೆ ಪ್ರಿಪ್ರೇಟರಿ ಅಂತ ಏನ್ ಇಡ್ತೀವಿ, ಆ ಪ್ರಿಪ್ರೇಟರಿ ಒಳಗ 2ರಿಂದ 3 ಸಾರಿ ಈ ಪ್ರಶ್ನೆ ಬಂದಿತ್ತು. ಓಕೆನಾ? ಈ ಬ್ರಿಟಿಷ್ ಭೂ ಕಂದಾಯದಿಂದ ಆದಂತಹ ಪರಿಣಾಮಗಳು ಏನೇನು ಅಂತೇಳಿ ನೋಡ್ತಾ ಹೋಗೋಣ. ಆಲ್ರೆಡಿ ನಿಮ್ಗೆ ಗೊತ್ತೈತಿ, ನೀವೆಲ್ಲರೂ ಹೇಳ್ತೀರಿ ಈ ಜಮೀನ್ದಾರಿ ವರ್ಗ. ಓಕೆನಾ? ಇಲ್ಲಿ ರೈತರನ್ನ ಶೋಷಿಸ್ತಕ್ಕಂತ ಒಂದು ಜಮೀನ್ದಾರಿ ವರ್ಗ ಅಥವಾ ಜಮೀನ್ದಾರಿ ಸಮುದಾಯ ಏನಾಕದಪ್ಪ ಅಂತಂದ್ರ ಸೃಷ್ಟಿ ಆಗ್ತದ ಅನ್ನೋದ ಗೊತ್ತಿರ್ಬೇಕು. ಆಮೇಲೆ ನೋಡ್ರಿ, ಇಲ್ಲಿ ಏನಪ್ಪಾ ಅಂತಂದ್ರೆ ರೈತರಿಗೆ ವಿವಿಧ ಸಂಕಷ್ಟಗಳು ಎದುರಾಗ್ತಾವು. ಅಂದ್ರ ಜಮೀನ್ದಾರರ ಶೋಷಣೆಗೆ ಒಳಗಾಗಿರ್ತಕ್ಕಂತಹ ರೈತರು ಏನಪ್ಪಾ ಅಂದ್ರ ಬಹಳಷ್ಟು ಸಂಕಷ್ಟಗಳಿಗೆ ಒಳಗಾಗ್ತಾರ. ಅಂದ್ರ ಇಲ್ಲಿ ಜಮೀನ್ದಾರರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ಸುಮಾರು ಇಲ್ಲಿ 100% ತೆರಿಗೆಯನ್ನ ಹೇರ್ತಾ ಇದ್ರ ಅಂತ ತಿಳ್ಕೊರಿ. ಇವು 100 ಆಲ್ರೆಡಿ ಹೇಳಿನ 89% ಬ್ರಿಟಿಷ್ ತೆರಿಗೆ ಹೋಗ್ತಾ ಇತ್ತು, 11% ಇವರೇ ಇಟ್ಕೊಳ್ತಾ ಇದ್ರು.
ಓಕೆನಾ? ಇವ್ರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ಇಷ್ಟು ಖರೀದಿ, ಇಷ್ಟು ಅವರಿಂದ ವಸೂಲಿಯನ್ನ ಮಾಡ್ಕೊಳ್ಳೋದು, ಅದ್ರ ಜೊತೆಗೆ ಮತ್ತಷ್ಟು ಹೆಚ್ಚಿಗೆ ಸಿಗ್ತಿತ್ತಂದ್ರ ಅದನ್ನು ದೋಚ್ಕೊಳ್ಳೋದು. ಇಂತಹ ಜಮೀನ್ದಾರ ವರ್ಗ ಇವರನ್ನ ರೈತರನ್ನ ಶೋಷಣೆ ಮಾಡೋದ್ರಿಂದ ಇಲ್ಲಿ ಭಾರತೀಯ ರೈತರು ಏನಪ್ಪಾ ಅಂತಂದ್ರ ಬಹಳಷ್ಟು ಕಷ್ಟಗಳಿಗೆ ಒಳಗಾತ್ರು. ಹಿಂಗ ಇಲ್ಲಿ ರೈತರು ಸಾಲದ ಸುಳಿಗೆ ಏನ ಸಿಲುಕ್ತಾರಲ್ಲ, ಅವಾಗ ಭೂಮಿ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಒಂದು ಮಾರಾಟದ ವಸ್ತುವಾಗಿ ಪರಿವರ್ತನೆ ಆಗ್ತೈತಿ. ಅಂದ್ರ ಇಲ್ಲಿ ಭೂಮಿಯನ್ನ ಮಾರಾಟ ಮಾಡೋದು, ಸಾಲದ ಸುಳಿಯಿಂದ ಹೊರಗೆ ಬರುದು, ಭೂಮಿಯನ್ನ ಮಾರಾಟ ಮಾಡೋದು, ಸಾಲದ ಸುಳಿಯಿಂದ ಹೊರಗೆ ಬರುದು. ಪರಬಾರೆ ಅಂತ ಕರಿತೀವಿ ನಾವು, ಮಾರ್ಟ್ಗೇಜ್. ಇಂಗ್ಲಿಷ್ ಒಳಗೆ ಏನಂತ ಕರೀತಾರ ಅಂದ್ರ ಮಾರ್ಟ್ಗೇಜ್ ಅಂತ ಕರೀತಾರೆ. ಭೂಮಿಯನ್ನ ಮತ್ತೊಬ್ಬರ ಹತ್ರ ಅಡ ಇಡುವುದು, ಮಾರ್ಟ್ಗೇಜ್ ಮಾಡೋದನ್ನ ಇದು ಕೂಡ ಏನಾಕದಪ್ಪ ಅಂತಂದ್ರ ಈ ಬ್ರಿಟಿಷ್ ಭೂಕಂದಾಯ ನೀತಿಯಿಂದ ಪ್ರಾರಂಭ ಆಗ್ತದ ಅನ್ನೋದು ಗೊತ್ತಿರ್ಬೇಕು. ಕೆಲವೊಂದ್ ಟೈಮ್ ಜಮೀನ್ದಾರರಿಂದಲೂ ಕೂಡ ಭೂಮಿ ಪರಭಾರೆ ಆಗಿತ್ತು ಅನ್ನೋದು ಬಹಳ ವಿಶೇಷ. ಯಾಕಂದ್ರೆ ನಾನು ನಿಮಗೆ ಹೇಳಿನ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಅಂತ ಸಂದರ್ಭದಲ್ಲಿ ಈ ಜಮೀನ್ದಾರನು ಕೂಡ ಬಿಡ್ಲಿಲ್ಲ ಅವರು ಬ್ರಿಟಿಷರು. ಅವರಿಂದ ಕೂಡ ಎಷ್ಟು ಸಿಗ್ತದೆ ಅಷ್ಟು ದೋಚ್ಕೊಂಡು ನೀವು ಕಡ್ಡಾಯವಾಗಿ ಕಟ್ಟಲೇಬೇಕು, ರೈತರ ಹತ್ರ ಬೆಳೆದಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಗೊತ್ತಿಲ್ಲ, ಇವರಿಂದ ಇಷ್ಟು ಬರ್ಲೇಬೇಕು ಅಂತೇಳಿ ಅವ್ರ ಮೇಲೆ ಒತ್ತಡವನ್ನ ತೆಗೆದುಕೊಂಡು ಬಂದ್ರು. ಅವಾಗ ಅವ್ರು ಏನ್ ಮಾಡ್ಬೇಕು, ಪಾಪ ಜಮೀನ್ದಾರರು, ರೈತರು ಕೊಟ್ರೆ ತಗೋಬೇಕು, ಕೊಡದೇ ಇದ್ರೆ ಏನ್ ಮಾಡ್ಬೇಕು ಅಂತ ಟೈಮ್ ಒಳಗ ಏನಪ್ಪಾ ಅಂತಂದ್ರೆ ರೈತರು ಕೂಡ ತಮ್ಮ ಜಮೀನ್ದಾರಿಕೆಯನ್ನ ಅವರು ಇದ್ದಂತಹ ಅಂದ್ರೆ ಕಾಯಂ ಜಮೀನ್ದಾರಿ ಪದ್ಧತಿಯಲ್ಲಿ ಏನಾಗಿದ್ರಪ್ಪ ಅಂದ್ರೆ ಜಮೀನ್ದಾರರೇ ಭೂ ಮಾಲೀಕರಾಗಿದ್ರ. ಅಂತಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವರು ಕೂಡ ಭೂಮಿಯನ್ನ ಪರಭಾರೆ ಮಾಡಿರ್ತಕ್ಕಂಥ ನಾವು ಅದನ್ನ ನೋಡ್ತೀವಿ. ಆಮೇಲೆ ಇನ್ನೊಂದ್ ಏನಾಗಿತ್ತಪ್ಪ ಅಂತಂದ್ರ ಇಂಗ್ಲೆಂಡಿನಲ್ಲಿ ಕೈಗಾರೀಕರಣ ಆಗಿತ್ತು, ಹೌದಾ? ಇಲ್ಲಿ 18ನೇ ಶತಮಾನದ ಆರಂಭದಲ್ಲಿ ಏನಾಕದಪ್ಪ ಅಂತಂದ್ರ ಇಂಗ್ಲೆಂಡ್ ನಲ್ಲಿ ಕೈಗಾರೀಕರಣ ಆರಂಭ ಆಗಿರ್ತೈತಿ, ಓಕೆನಾ? ಈ ಕೈಗಾರೀಕರಣದಿಂದ ಏನಪ್ಪಾ ಅಂತಂದ್ರ ಕೃಷಿ ವಾಣಿಜ್ಯಕರಣಗೊಳ್ತೈತಿ. ಭಾರತದಲ್ಲಿಯೂ ಕೂಡ ಕೃಷಿ ವಾಣಿಜ್ಯಕರಣಗೊಳ್ತೈತಿ. ಹೆಂಗಪ್ಪಾ ಅಂತಂದ್ರ ನೋಡ್ರಿ, ಭಾರತವನ್ನ ಆಳ್ವಿಕೆ ಮಾಡ್ತಕ್ಕಂಥವ್ರು ಯಾರು? ಬ್ರಿಟಿಷರು, ಓಕೆನಾ? ಭಾರತವನ್ನ ಆಳ್ವಿಕೆ ಮಾಡ್ತಕ್ಕಂಥವ್ರು ಬ್ರಿಟಿಷರು. ಇಲ್ಲಿ ಇಂಗ್ಲೆಂಡ್ ನಲ್ಲಿ ಕೈಗಾರೀಕರಣ ಆದ್ರ, ಎಲ್ಲಿ ಇಂಗ್ಲೆಂಡ್ ನಲ್ಲಿ ಕೈಗಾರೀಕರಣ ಆದ್ರ ಭಾರತದವ್ರಿಗೆ ಯಾಕೆ ವಾಣಿಜ್ಯಕರಣ ಆಯ್ತು ಅಂದ್ರ ಇಲ್ಲಿ ಇಂಗ್ಲೆಂಡ್ ನಲ್ಲಿ ಕೈಗಾರಿಕೆಗಳಿಗೆ ಏನ್ ಕಚ್ಚಾ ವಸ್ತುಗಳು ಬೇಕೋ ಅವುಗಳನ್ನ ಎಲ್ಲಿ ಬೆಳೆಯಲಾತ್ರಪ್ಪ ಅಂತಂದ್ರ ಭಾರತದಲ್ಲಿನ ಬೆಳೆಲಾತ್ರು, ಓಕೆನಾ? ಅಂದ್ರ ನಿಮಗೆ ಇದಕ್ಕೊಂದ ಪಕ್ಕಾ ಉದಾಹರಣೆ ಹೇಳ್ಬೋದಪ್ಪ ಅಂತಂದ್ರ ಬಿಹಾರದಲ್ಲಿ ನಡೀತಲ್ಲ ಯಾವ್ದದು, ನೀಲಿ ಬೆಳೆಗಾರರ ವಿರುದ್ಧ ನಡೀತಲ್ಲ ಚಳವಳಿ. ಈ ಚಳುವಳಿ ಏನಪ್ಪಾ ಅಂದ್ರೆ ನೀಲಿ ಬೆಳೆಯ ವಿರುದ್ಧ ನಡೆದಿರ್ತೈತಿ. ಈ ನೀಲಿ ಬೆಳೆ ಎಲ್ಲಿ ಬೇಕಾಗಿರ್ತೈತಪ್ಪ ಅಂತಂದ್ರ ಬ್ರಿಟನ್ ನಲ್ಲಿ ಕೈಗಾರಿಕೆಗಳಿಗೆ ಬೇಕಾಗಿರ್ತೈತಿ, ಓಕೆನಾ? ಈ ರೀತಿ ಏನಪ್ಪಾ ಅಂತಂದ್ರ ಇಂಗ್ಲೆಂಡಿನಲ್ಲಿ ಆದಂತಹ ಕೈಗಾರೀಕರಣದಿಂದ ಭಾರತದಲ್ಲಿ ಕೃಷಿಯು ವಾಣಿಜ್ಯೀಕರಣಗೊಳ್ತೈತಿ ಅನ್ನೋದು ಗೊತ್ತಿರ್ಬೇಕು. ಆಮೇಲೆ ಇನ್ನೊಂದು ಗೊತ್ತಿರ್ಬೇಕು ನಿಮ್ಗ, ಇಲ್ಲಿ ಲೇವಾದೇವಿಗಾರರ ಉದಯನೂ ಆಗ್ತೈತಿ, ಆಮೇಲೆ ಲೇವಾದೇವಿಗಾರರು ಬಲಿಷ್ಠರಾಗಿಯೂ ಕೂಡ ಮುಂದುವರಿತಾರು ಅನ್ನೋದ ಗೊತ್ತಿರ್ಬೇಕು. ಇನ್ನ ಮುಂದಿನ ಕ್ಲಾಸ್ ಒಳಗೆ ಏನ್ ಮಾಡೋಣಪ್ಪ ಅಂತಂದ್ರ ಆಧುನಿಕ ಶಿಕ್ಷಣದ ಆರಂಭ. ಇಲ್ಲಿ ಲಾರ್ಡ್ ಮೆಕಾಲೆ ಅವರು ಬರ್ತಾರು. ಆಮೇಲೆ ಲಾರ್ಡ್ ಮೆಕಾಲೆ ಆದ ನಂತರ ವುಡ್ಸ್ ಡಿಸ್ಪ್ಯಾಚ್ ಅಂತ ಬರ್ತೈತಿ, ಅಂದ್ರೆ ವುಡ್ಡನ ವರದಿ, ಇವೆಲ್ಲಾನು ಬರ್ತಾವು. ಆಮೇಲೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮ, ಇದನ್ನ ನೆಕ್ಸ್ಟ್ ಕ್ಲಾಸ್ ಒಳಗೆ ನೋಡೋಣ. ಅದಾದ ನಂತರ ಮುಂದಿನ ತರಗತಿಯಲ್ಲಿ ಏನಪ್ಪಾ ಅಂತಂದ್ರೆ ಸಂವಿಧಾನದ ಬೆಳವಣಿಗೆಯನ್ನ ನೋಡ್ತಾ ಹೋಗುನು ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಕ್ತಾಯಗೊಳಿಸ್ತೇನೆ. ಆಮೇಲೆ ನೋಡ್ರಿ, ಇನ್ನೊಂದು ಏನಪ್ಪಾ ಅಂತಂದ್ರ ದಯವಿಟ್ಟು ಈ ಸುತ್ತು ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕನ್ನೋರು ದಯವಿಟ್ಟು ಸಪೋರ್ಟ್ ಮಾಡ್ರಿ. ಬಟ್ ಏನಾದರೂ ಬದಲಾವಣೆಗಳಿದ್ರ ನನಗೂ ಹೇಳ್ರಿ, ನಾನು ಬದಲಾವಣೆಗಳನ್ನು ಮಾಡ್ಕೋತೀನಿ. ಒಂದು ನಡೀತಾ ಇದೆ ಅಂದ್ರೆ ಅಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಇರ್ತಾವು, ಆ ತಪ್ಪುಗಳು ನಮ್ಮ ಗಮನಕ್ಕೆ ಬರ್ತಾ ಇರಂಗಿಲ್ಲ. ದಯವಿಟ್ಟು ನೀವು ತಪ್ಪುಗಳು ಏನಾದರೂ ಆದ್ರೆ ಕಮೆಂಟ್ ಅನ್ನ ಮಾಡಿ. ಈಗ ನಾನು ನಿಮಗೆ ಒಂದು ಕ್ವಶನ್ ಕೇಳ್ತೀನಿ, ಆ ಕ್ವಶನ್ಕ ಆನ್ಸರ್ ಮಾಡಬೇಕು, ಕಮೆಂಟ್ ಮಾಡ್ಬೇಕು. ಏನಪ್ಪಾ ಅಂತಂದ್ರ, ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲಿಯೇ ಸತ್ತರು ಎಂದು ಹೇಳಿಕೆ ನೀಡಿದವರು ಯಾರು ಅಂತೇಳಿ ಕಮೆಂಟ್ ಮಾಡ್ರಿ. ಆಮೇಲೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರ, ಈ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಯಾವ ಪ್ರಾಂತಗಳಲ್ಲಿ ಜಾರಿಗೊಳಿಸಲಾಗಿತ್ತು? ಏನು ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಯಾವ ಪ್ರಾಂತಗಳಲ್ಲಿ ಜಾರಿಗೊಳಿಸಲಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ. ಓಕೆನಾ? ಇಲ್ಲಿವರೆಗೂ ನನಗ ಟೈಮ್ ಕೊಟ್ಟ ತರಗತಿಯನ್ನ ಕೇಳಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.